ನಮ್ಮ ಅಮ್ಮ ಖಾಲಿ ಮತ್ತೆ ಪಾತ್ರೆ ತೋಡ್ತಾರೆ.
ವಿಡಿಯೋಗೆ
ಇಲ್ಲ ಇಲ್ಲ ಆಯ್ತು, ಇಲ್ಲ ಇನ್ನೂ ಸ್ವಲ್ಪ ಅದೇ ಕಣ. ಆಯ್ತು, ಅಡುಗೆ ಎಲ್ಲ ಮುಗೀತು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಮ್ಮ ಅಪ್ಪನ ಮನೆಗೆ ಬಂದ್ಬಿಟ್ಟು ನಾನು ನೋಡಿ ಹಿಂಗಿದ್ದೀನಿ. ನಾವು ಚೆನ್ನಾಗಿದ್ದೀವಿ, ಹಬ್ಬ ಮಾಡ್ತಿದ್ದೀವಿ. ಏನಾಯಿತು ಗೊತ್ತಾ, ಹಬ್ಬನೇ ಆಗಿಲ್ಲ. ಊರಲ್ಲಿ ಯಾರೋ ತೀರೋಗ್ಬಿಟ್ರು ಅಂತ ಹಬ್ಬನೇ ಕ್ಯಾನ್ಸಲ್ ಆಗೋಯ್ತು. ಬೇಜಾರಾಯ್ತದೆ. ಆದರೆ ಹಬ್ಬದ ಮಾಮೂಲಿ ನಡೀತಾ ಇದೆ, ಬೇರೆದೆಲ್ಲ ದೇವ್ರ ಮೆರವಣಿಗೆ, ದೇವ್ರ ಪೂಜೆ ಎಲ್ಲ ಏನೂ ಇಲ್ಲ. ಸಂಜೆ ಆರು ಗಂಟೆ ಮೇಲೆ ದೇವ್ರದ್ದು ಪೂಜೆ ಮಾಡ್ಬೋದು ಅಂತ ಹೇಳಿದ್ರು. ಸೊ ಈಗ ನೆಂಟರುಗಳೆಲ್ಲ ಬರ್ತಾರಲ್ಲ, ಅದಕ್ಕೆ ಚಿಕ್ಕಿ ಮಾಂಸ ಅವು ಇವು ಏನೇನೋ ಮಾಡೋಕೆ ರೆಡಿ ಮಾಡ್ತೀವಿ. ಸೊ ನೋಡಿ ಎಷ್ಟಾಯ್ತು ವಿಡಿಯೋ ಅಷ್ಟು ಮಾಡ್ತೀವಿ ಆಯಿತಾ. ನಮ್ಮ ನಿಕ್ಕು ಫುಲ್ಲು ಇಲ್ಲಿ ಬಂದ್ಬಿಟ್ಟು ಫುಲ್ ಕ್ರ್ಯಾಂಕಿ ಬೇಬಿ ಆಗ್ಬಿಟ್ಟಿದೆ. ಹಾಲು ಬೇಡ ಅಂತಾನೆ, ಏನೇನೆಲ್ಲ ಬೇಡ ಅಂತಾನೆ. ಮೈಕ್ ಏನು ಮೈಕ್ ಏನು ಬೇಡ ಬಿಡು, ಕೇಳಿಸುತ್ತೆ ಕಣ ಚೆನ್ನಾಗಿ.
ಅದೇನು ಕೋಲು ಪಕ್ಕದಲ್ಲಿ?
ಆಮೇಲೆ ನಮ್ಮ ಮನೇಲಿ ಎಲ್ಲರೂ ಎಲ್ಲರೂ ಬರ್ತಾರೆ. ಇವತ್ತು ಎಲ್ಲರೂ ತೋರಿಸ್ತೀನಿ, ನಮ್ಮ ಅಕ್ಕ ತಂಗಿರು, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಅಂತ ಪರಿಚಯ ಮಾಡಿಸ್ತೀನಿ. ಓಕೆ, ಈಗ ಎಲ್ಲ ರೆಡಿ ಮಾಡ್ಕೊಂಡು ಮಾಡೋಣ.
ಆ ಕೋಲ್ ಏನಕ್ಕೆ ಅದನ್ನ ಹೇಳ್ಬಿಡು.
ಹಾಂ
ಆ ಕೋಲ್ ಯಾಕೆ ಅದು?
ಹ್ಞೂ ಈ ಕೋಲ್ ಯಾಕೆ ಅಂದರೆ ನಮ್ಮ ಮನೆಯಲ್ಲಿ ತುಂಬ ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳು ಎಲ್ಲ ಅವರೇ, ಅವರೆಲ್ಲರನ್ನೂ ಮೇಂಟೈನ್ ಮಾಡೋಕ್ಕೆ
ನಮ್ಮ ಅಪ್ಪ ಇಟ್ಕೊಂಡಿರೋದು ಒಂದು.
ನಮ್ಮ ಅಪ್ಪ ಇಟ್ಕೊಳ್ಳೋದು ಈಗ ನಾನು ನಾನು ಇಸ್ಕೊಂಡೆ. ಅಲ್ಲಪ್ಪಾಜಿ, ನಮ್ಮ ನಿಕ್ಕು ಹಾಲು ಕುಡಿಯೋದ್ರೆ ಹಾಲು ಹಾಲು ಚೆನ್ನಾಗಿಲ್ವಂತೆ. ಯಾಕೆಂದರೆ ಇಲ್ಲಿ ಫ್ರೆಶ್ ಆಗಿರುತ್ತಲ್ಲ ಹಾಲು, ಅಲ್ಲೇ ಕರ್ಕೊಂಬಂದು ಅಲ್ಲೇ ಕುಡಿಸ್ತೀವಲ್ಲ, ಅದಕ್ಕೆ ಹಾಲು ಇಷ್ಟ ಇಲ್ವಂತೆ ಅವನಿಗೆ. ಸ್ಟಿಂಕಿ ಸ್ಟಿಂಕಿ ಸ್ಮೆಲ್ ಅಂತೆ. ಅಲ್ಲ ಅಂದ್ರೆ ನಾವು ಫ್ರಿಜ್ಜಲ್ಲಿ ತಿಂಗ್ಳುಗಟ್ಟಲೆ ಎಲ್ಲ ಎರಡು ತಿಂಗಳು ಮೂರು ತಿಂಗಳೆಲ್ಲ ಇಟ್ಕೊಂಡು ಕುಡಿತೀವಲ್ಲ, ಚೆನ್ನಾಗಿ ಚೆನ್ನಾಗಿರ್ತವೆ ಅಲ್ಲಪ್ಪಾಜಿ. ಅಲ್ಲ ಚಿನ್ನು, ನೋಡಿ ನಿಕ್ಕು ಹೆಂಗಾಗವೆ ಅಲ್ಲ ಚಿನ್ನು, ಅಲ್ವಾ? ಅಯ್ಯೋ ಹೋಗ್ಲಿ ಬಿಡ, ಆಮೇಲೆ ಆಮೇಲೆ ತೋರ್ಸು, ಆಮೇಲೆ ಹ್ಯಾಪಿ ಆಯ್ತಾನೆ ಅಲ್ಲಪ್ಪಾಜಿ. ಹ್ಞೂ ನಮ್ಮ ಅಮ್ಮ ಖಾಲಿ ಮತ್ತೆ ಪಾತ್ರೆ ತೋಡ್ತಾರೆ.
ವಿಡಿಯೋಗೆ
ಇಲ್ಲ ಇಲ್ಲ ಆಯ್ತು, ಇಲ್ಲ ಇನ್ನೂ ಸ್ವಲ್ಪ ಅದೇ ಕಣ. ಆಯಿತು, ಅಡುಗೆ ಎಲ್ಲ ಮುಗೀತು. ಮುದ್ದೆ ಮಾಡ್ಕೊತಾವಿ ಲಾಸ್ಟು ನೆಂಟ್ರುಗಳು ಬಂದವ್ರೆ. ಸೊ ನಾನು ಎಲ್ಲ ಅಡುಗೆ ಎಲ್ಲ ಮಾಡಿಟ್ಟಿದ್ದೀವಿ. ಮುದ್ದೆ ಲಾಸ್ಟು ಮುದ್ದೆ ಒಂದು ಮಾಡ್ಕೊಂಬಿಟ್ಟು ತಿಂತಾ ಇರೋದೆ. ಇನ್ನೇನು ಹಬ್ಬ ಎಲ್ಲ ಏನಿಲ್ಲ ಅಲ್ಲ, ಸೊ ಅದಕ್ಕೆ ಏನು ರೆಡಿ ಆಗಲಿಲ್ಲ, ಹಿಂಗೆ ಇದ್ದೀವಿ. ಹೊಸ ನೆಂಟರೆಲ್ಲ ಬರ್ತಾರೆ, ಅದೇನು ಅಂತ ಅಂದ್ಬಿಟ್ಟು ಆಮೇಲೆ ಹೇಳ್ತೀನಿ. ನೋಡಿ ಮುದ್ದೆ, ರಾಗಿ ಮುದ್ದೆ. ಏ ಅಲ್ಲೆಲ್ಲ ಚಿಚ್ಚಿಗಳು ಮಾಡೋ ಹಿಂಗೆ ತೆಗೆದು ತೋರಿಸು ಕಿರಣ್, ಹಿಂಗೆ ತೋರಿಸು, ಅದು ರಾಜೇಶ್ ವಿಡಿಯೋ ಮಾಡ್ಕೊತೀನಿ.
ಬಿಸಿ ಬಿಸಿ.
ಹಾಂ
ಇದು ಗೋಟಿ ಗೊಜ್ಜು, ಗೋಟಿ ಗೊಜ್ಜು ಇದು.
ಮಟನ್ ಗೊಜ್ಜು ಒಬ್ಳು ಮಾಡಿರೋದು, ಸುಧಾ ಮಾಡಿರೋದು.
ಹ್ಮ್. ಇದು ಗೋಟಿ ಗೊಜ್ಜು.
ಹಾ ಹೇಳು ಕಿರಣ್.
ಎಮ್ಮಿ ಎಮ್ಮಿ ಗೋಟಿ ಗೊಜ್ಜು ಮಂಡ್ಯ ಸ್ಟೈಲ್. ಇದು ಚಿಕನ್ ಚಾಪ್ಸ್ ಚಾಪ್ಸ್ ಮಂಡ್ಯ ಸ್ಟೈಲ್. ಇದು ಸಾಂಬಾರ್ ಬಿಸಿ ಬಿಸಿ, pure Mandya style, no chemical.
ಕೆಲಸ ಮಾಡ್ಬೇಕು ನಾವು, ನಾನು ತಿಳ್ಕೊಂಡ್ ಕೆಲಸ ಮಾಡ್ಬೇಕು. ಆಯ್ತವ? ಆಯ್ತು, ಮುದ್ದೆ ಎಲ್ಲ ಕಟ್ಟಿ ನಂಟ್ರಿಗಳೆಲ್ಲ ಬಂದವ್ರೆ, ಎಲ್ಲ ಊಟ ಎಲ್ಲ ಹಾಕೊಟ್ಟು ಈಗ ಎಲ್ಲನೂ ಕಲಿಸ್ಬೇಕು. ಹೊಸ ನೆಂಟರು ಬೇರೆ ಬರ್ತಾರೆ. ಇವರು ನಮ್ಮ ಅಮ್ಮ. ಆಮೇಲೆ ಎಲ್ರನ್ನೂ ಪರಿಚಯ ಮಾಡಿಸ್ತೀನಿ. ನಿಂದೊಂದು ಅವ ಮದ್ವೆ ವಿಡಿಯೋ ಹಾಕಿದೋ, ಅದು ನಿಮ್ಮ ಅಮ್ಮನ್ನೇ ತೋರ್ಸಿಲ್ಲ, ನಿಮ್ಮ ಅಮ್ಮನ್ನೇ ತೋರ್ಸಿಲ್ಲ ಅಂತೀರಿ ಹೇಳಿದ್ವಿ ಅಂದ್ರುವೆ. ನಮ್ಮಮ್ಮ ಹ್ಮ್ ಹಾ ಅಕ್ಕ ಅಕ್ಕ ಇಲ್ಲ ಅಲ್ಲ, ಅಕ್ಕ ಇದ್ದಾಳೆ, ಚಿಕ್ಕಮ್ಮ ಇಲ್ಲ ಅಂತ, ಸುಶೀಲಂಟ್ ಇಲ್ಲ ಅಲ್ಲ.
ನಮ್ ತಂಗಿ ನಮ್ಮ ಅಕ್ಕ ಇಲ್ಲ ಅಂತ ಹೇಳಿದ್ರು. ಇಲ್ದೇ ಇರೋ ತಂಗಿ ನಾನು, ಇಲ್ದೇ ಇರೋ ಅಕ್ಕ ಇಲ್ಲ, ಒಬ್ರ ಅಕ್ಕ ಒಬ್ರು ತಂಗಿ ಇಲ್ಲ ಅಂತ ಹೇಳಿದೆ. ಇಲ್ಲ ಇಲ್ಲ, ಸುಶೀಲ್ ಆಂಟಿ ಅದೇ.
ಏನು ಗೊತ್ತಾ ಫ್ರೆಂಡ್ಸ್, ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡೋ ವೀಡಿಯೋ ಮಾಡ್ರಲ್ಲ ಅಂದ್ಬಿಟ್ಟು ನಮ್ಮ ಮಕ್ಳ ಕೈಲಿ ಕೊಟ್ಟಿದ್ದೆ. ಅವ್ರು ಹೆಂಗೆಂಗೋ ವೀಡಿಯೋ ಮಾಡಿಬಿಟ್ಟವ್ರೆ. ಆಮೇಲೆ ನೋಡಿದ್ರೆ ಬರೀ ಮೂವತ್ತು ಸೆಕೆಂಡ್ ಅಷ್ಟೇ ಮಾಡಿದರು. ಇಷ್ಟೇ ಅಂದ್ರೆ ಹ್ಞೂ ಅಕ್ಕ ಇಷ್ಟೇ ಮಾಡಿರೋದು ಅಂದರು. ಹೋಗ್ಲಿ ಬಿಡ್ರಿ, ಇನ್ನೇನು ಮಾಡೋಕ್ಕಾಗ್ದು ಅಂದ್ಬಿಟ್ಟು ಸುಮ್ಮನಾದೆ. ಆಮೇಲೆ ನಾನು ನಮ್ಮ ಚಿರು ಬಸ್ರಿಯಲ್ಲಿ ಕೊಂಡದಬ್ಬ ಮಾಡಿದ್ದು. ಅದಾದಮೇಲೆ ಒಂಬತ್ತು ವರ್ಷ ಇವಾಗ ಬಂದೆ, ಆಸೆಯಿಂದನೇ ಬಂದೆ ಹಬ್ಬ ಮಾಡೋಣ ಅಂದ್ಬಿಟ್ಟು. ಅದು ನೋಡಿದ್ರೆ ನಮ್ಮ ಅದೃಷ್ಟದಲ್ಲಿ ಇರಲಿಲ್ಲ ಅನಿಸುತ್ತೆ, ಹಬ್ಬ ಮಾಡೋಕ್ಕಾಗಿಲ್ಲ. ಏನು ಮಾಡೋಕ್ಕಾಗಲ್ಲ, ನೋಡೋಣ ನೆಕ್ಸ್ಟ್ ಇನ್ನು ಯಾವಾಗ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು. ಇಷ್ಟೇ ವೀಡಿಯೋ ಮಾಡ್ಕೊಂಡಿರೋದು ಹಬ್ಬದ್ದು. ಕೊಂಡಾಯೋದು ಅದೆಲ್ಲ ಏನೂ ಮಾಡಿಲ್ಲ.
Happy birthday to you, happy birthday to you, happy birthday to you dear Soumya, happy birthday to you.
ಹಾ, ಕಟ್ ಮಾಡಮ್ಮ, cut ಮಾಡ್ಲಾ? cut ಮಾಡು ಇವಾಗ. ಈಗ ಬಾ, ದೂರ ಬರೋದು ಏನು Cut ಮಾಡು.
ಅಯ್ಯೋ, ಯಾಕೆ ಕಟ್ ಮಾಡವ?
ಅಮ್ಮನ್ ಕ್ಯಾಂಡಲ್ ಯಾವ್ದಾರ ಎಲ್ಲ ಬಿದ್ದಿರೋದು ಅದ್ಮೇಲೆ ಅದಕ್ಕಲ್ಲಿ.
ಅದೇ
ಸ್ವಲ್ಪ ಕೈ ಇಟ್ಕೊತಾನೆ, ಕೈ ಇಟ್ಕೊತಾನೆ ಸುಮ್ಮನೆ ಸುಮ್ಮನೆ.
ತಿನ್ಕತ್ತ ತಿನ್ಕತ್ತ ಮರಿದಕ್ಕಿ ಜಾಂಗಿರ್ತಿಂದ ಕೂದಲಿಕ್ಕಿದ ಕಡದ್ನಲ್ಲ ಕೈಲಿಯೇ.
ಹ್ಮ್ ಇರಮ್ಮ, ಇಡು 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 ಇಡು, ಇಲ್ಲ ಅಮ್ಮ ತಿನ್ಸು.
ಅವ್ನು ಸುಮ್ಮನೆ ಒಂದು ಬೆರಳ ಹಿಂಗೆ ನೆಕ್ಸ್ಕೊಂಬಿಡು ಮೇಲೆ ಒಂಚೂರು.
ಹ್ಮ್ ಹ್ಮ್
ಹಂಗೆ ಹೇಳ್ಕ, ಹಂಗೆ ಹೇಳ್ಕ.
ಹ್ಮ್
ಅದೇನು
ತಕೋ ಅತ್ಲಾಗಿ.
ನನ್ ಮ ನನ್ ಮಗನೂ ಒಂದಿನ
ಅವೇನು?
ಏ ಆ ಚಾಕ್ಲೇಟ್ ಹಾಕಿ ಕಿರಣ್ ನೋಡು, ಜಾಸ್ತಿ ಕೊಡ್ಬೇಡ ಚಾಕ್ಲೇಟ್ ಆದರೆ.
ನನ್ನ ಹ್ಮ್
ಹೊರಡೋಣ ನಾವು ಇವಾಗ. ಎಲ್ಲ ಹಬ್ಬ ಎಲ್ಲ ಮಾಡಿ ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಫಿಶ್ ತಿನ್ನಕ್ಕೆ ಹೋಯ್ತಾವೆ. ಅದೆಲ್ಲೋ ನನ್ನ ಮೈದ್ನ ಮತ್ತೆ ನನ್ನ ತಮ್ಮ ಕರ್ಕೊಂಡು ಹೋಯ್ತಾವ್ರೆ.
ಹೂವಿನ
ಎಲ್ಲಿಗೆ ರೈಸ?
ಹೂವಿನ ದೊಡ್ಡಿ. ಹೂವಿನ ದಡ್ಡಿ.
ಬುಯ್ಯ ಬುಯ್ಯನ್ ದೊಡ್ಡಿ ಅಂತ ಅಲ್ಲಿ ಹೋಯ್ತಾವಿ. ಸೊ ಬಂದ್ ಬಾಯ್ ಬಾಯ್. ನೋಡು, ನಾನು ನೀನು ಬೈಕಲ್ಲಿ ಹೋಯ್ತಾವಿ. ಬೈಕಲ್ಲಿ ವಿಡಿಯೋ ಮಾಡ್ಕೊಂಡು ಹೋಯ್ತಾವ್ನಿ. ಹಾ ಯಾಕೋ ಚೆನ್ನಾಗಿದ್ದಾವ ಬೈಕ್ ಹೋಗೋದೀಗ ರೈಡ್ ನಿಂಗೆ ಇಷ್ಟ ಆಯ್ತಾ? ಹಾ, ಗಾಳಿ ಗಾಳಿ ಉಸ್ಸು ಅಂತ ಇರುತ್ತೆ ಸೌಂಡ್. ಇದು ನಮ್ಮೂರ್ ಕಟ್ಟೆ.
ಬೆಳಗ್ಗೆ ಹೊತ್ತು
ಇಲ್ಲಿ ತನಕ ಬರ್ತೀಯಾ ಕಿರಣ್?
ಬೆಟ್ಟ ಎಲ್ಲ ಕಾಣ್ತಿದ್ದೀನಿ.
ಹಾ ಹಾ,
ಎರಡು ಕಿಲೋಮೀಟರ್ ಆಯ್ತು ಅಲ್ಲಿಂದ ಅಲ್ಲಿ ಎರಡು ಕಿಲೋಮೀಟರ್.
ಅಲ್ಲಿಂದ ಚಂದಳ್ಳಿ ಕೆರೆ ಅದು. ಚಂದಳ್ಳಿಗೆ ಬಂದ್ವಿ.
ಅಲ್ಲಿ ಹೋಗಿ ಹೋದ್ರೆ ಏರಿ ಮೇಲೆ.
ಹಾ, ಚೆನ್ನಾಗಿದ್ದಾವ. ಬಂದ್ವಿ ಇಲ್ಲಿ ತಿನ್ನೋದಿಕ್ಕೆ. ಅಲ್ಲಿ ಫಿಶ್ ಬೈತಾವೆ.
Why is like why is like four coke?
ಹಾ, ನಮ್ ನಿಕ್ಕು ಫುಲ್ಲು ಅವನ ಎಕ್ಸ್ಪೀರಿಯನ್ಸ್ಗಳು ಕೇಳ್ಬೇಕು,
ನಾನು ಎತ್ಕೊಬಿಡ್ಲಾ? ಹೋಗಿ ತಿನ್ಸ್ಲಾ?
Mommy, mommy, why is like four coke?
ಏನೇನ್ ಹೇಳ್ತಾನೆ ಅಂತ. ಹೋಗ್ತಾ ಎಷ್ಟೊಂದು ಬಂದ್ಬಿಟ್ಟಿದ್ದಾವೆ. ವಾ,
ಅವ್ರಿಗೆ
I think there's four people.
ಹ್ಞೂನಪ್ಪಾಜಿ.
Let me check about those people. Uh, one, two, three, four, five, five.
ಚಿನ್ನು, ನಿಂಗೆ ಇಲ್ಲಿ ಇಷ್ಟ ಆಯ್ತಾ? ಇಷ್ಟ ಆಯ್ತಾ?
I like.
ಚೆನ್ನಾಗಿದ್ಯಾ? ನೋಡ, ವಿಡಿಯೋ ವಿಡಿಯೋದಲ್ಲಿ ಕೇಳ್ತಿರೋದಕ್ಕೆ ಇಷ್ಟ ಆಯ್ತು ಅಂತ ಅಂತವನೆ. ಹಂಗೆ ಕೇಳಿದ್ಕೆ ಚೆನ್ನಾಗಿಲ್ಲ ಬೇಡ ಅಂತ ಅಂದ ನೋಡು.
ಓಪನ್ ಮಾಡ್ಲಾ?
ಅಲ್ಲಿ ಮಾಡಿಸ್ಕೋ ಅತ್ತೆ.
If we shake it and put Mentos, it's gonna go blow.
hmm ಹ್ಮ್ ಮಾಡ್ಬಿಡೋಣ ಹಂಗೆ. ಮೆಂತೋಸ್ ತಗೊಬಂದಲ್ಲ ಅಂಗಡಿಲಿ. ಹಾ ಹಾ ಚಿನ್ನು, ಡಾಗಿ ಏನನ್ಸ್ತಾವ ನಿಂಗೆ? ನೋಡಿ, ಅಲ್ಲೊಂದ್ ನಾಯಿ ಇದೆ. ಆ ನಾಯಿ ನೋಡ್ಬಿಟ್ಟು ಫುಲ್ಲು ಪಾಪ ಹೊಟ್ಟೆ ಉರ್ಕೊಂತ ಇದ್ದ ನಮ್ ನಿಕ್ಕೋ. ಅದ್ ನೋಡ್ಬಿಟ್ಟು ಏನಂತಿದ್ದೇವ ಅದ್ ನೋಡ್ಬಿಟ್ಟು ನೀನು?
Can we bottle it?
ಹಾ,
Can we bottle it?
ನಾವ್ ತಗೊಳ್ಳೋಣ ಅದ್ನ, ವಾಸ ಮಾಡೋಣ ಗಾಯನ ತಗೊಂಡ್ಬಿಟ್ಟು. ಹಾ,
And give it back.
ಆಮೇಲೆ ವಾಪಸ್ ಕೊಡೋಣ ವಾಸೆ ಮಾಡ್ಬಿಟ್ಟು. ಆ ನಾಯಿ ತಗೊಂಡ್ಬಿಟ್ಟು ಗಾಯ ಎಲ್ಲ ವಾಸೆ ಮಾಡ್ಬಿಟ್ಟು ಮತ್ತೆ ಅವ್ರಿಗೆ ವಾಪಸ್ ಕೊಡ್ಬೇಕಂತ.
ಇದೇನಾ ಹೊರಗಿಂದ ಇಲ್ಲೇ ಇರ್ಸೋಣ.
ಹಾ, ಅಲ್ಲಿವರೆಗೆ ನಾವ್ ತಕೋ ಹೋಗ್ಬಿಟ್ಟು. ಇಲ್ಲ, ನಾವ್ ಇಲ್ಲೇ ಇರೋಣ ಅಲ್ಲಿ ತನಕ. ಪಪ್ಪ ಹತ್ರ ಹೋಗೋದ್ ಬೇಡ್ವಾ?
Papa Woma.
ಅಲ್ಲಿವರೆಗೆ ಸೆಕ್ಯೂರಿಟಿ ಯಾರು ಇರ್ತಾರೆ ಇಲ್ಲಿ?
ಹಾ, ಕ- ಈ ಕನ್ನಡ ಹೆಂಗ್ ಬರ್ತಾವ ನೋಡ್ರಿ ಈಗ. ಪಪ್ಪ ಹತ್ರ ಹೋಗೋಣ ಅಂದ.
ಏನಕ್ ನೀವು ಅವಂದು ಕುಡಿತಾ ಇದೀರಾ ಅವನ್ಗೆ?
Get mine.
ನಿಂದ ಇದು ಇದು ಹೋಮ್ಲೆಸ್ ಕೊಡೋದು ನಾನು. ನೀನು ಹೋಮ್ಲೆಸ್ಸಾ?
ಇವರು ನಮ್ಮ ಮಾನ್ವಿತ್ ಅಂತ ನಮ್ಮ ಅಕ್ಕನ ಮಗ. ಹಾಯ್ ಮಾಡೋ. ಇನ್ನೊಂದ್ ಇಲ್ಲಿ ಹೊಸ ಕಪಲ್ ಇದ್ದಾರೆ, ಈಗ ತೋರ್ಸಲ್ಲ, ಆಮೇಲೆ ತೋರಿಸ್ತೀನಿ ಅವ್ರನ್ನ. ಫುಲ್ ಸರ್ಪ್ರೈಸ್ ಹೆಂಗೆ ಏನು ಅಂದ್ಬಿಟ್ಟು.
ಯಾರು?
ಹೊಸ ಕಪಲ್ ಅಷ್ಟೇ, ತೋರ್ಸಲ್ಲ ಅಂತ ಹೇಳಿರೋದು.
Six people.
ಅಲ್ವಾ? ಇನ್ನೂ ಒಂದು ಕೊಡ್ಬೇಕು.
ಈ ಹೆಸರೇನು? ಇವ್ ಹೆಸರೇನು?
ತವಾ ಫ್ರೈ.
ತವಾ ಫ್ರೈ ಅಷ್ಟೇ.
ಫಿಶ್ ತವಾ ಫ್ರೈ, ನಾಟಿ ಸ್ಟೈಲ್. ಇಲ್ಲಿ ಇದೆ ಹೈಲೈಟ್, ಚಟ್ನಿನೇ ಹೈಲೈಟ್.
ಚಟ್ನಿ. ಚಟ್ನಿ ಹೈಲೈಟ್.
ನೀವು ನೀವು ಎಷ್ಟೇ ಟ್ರೈ ಮಾಡಿದ್ರು ಈ ತರ ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ.
ಈರುಳ್ಳಿ. ಹಾ,
ನಾನು ಟ್ರೈ ಮಾಡಿದ್ದೀನಿ.
You always it me it.
you always hit me ಅಂತ ಅವನ.
Muri, muri, muri.
ಇನ್ನೊಂದು ತರ್ಬೇಕು. ನೀವು ಕೋಕ್ ಕುಡಿಲ್ವಾ?
ಚೆನ್ನಾಗದ ಚಟ್ನಿ ಖಾರ ಖಾರ
ಏನಕ್ಕೆ?
Diet. No no diet.
chutney ಖಾರ. ನಮ್ಮ ಡೈಟ್ ಬೇರೆ ಈಗ ಮಾಡ್ಬಿಟ್ಟು ಐಡ್ ಮಾಡ್ಬಿಡ್ತೀವಿ ಬಿಡೆ.
ಇಲ್ಲ ಸ್ಪ್ರೈಟ್ ಏನಾದ್ರು ತರ್ಸ್ಲಾ?
ಇಲ್ಲ ಇಲ್ಲ ಇಲ್ಲ, ಹ್ಞೂ, ಏನು ಕುಡಿಲ್ಲ ಕೋಕ್.
ಮತ್ತೆ ಕೋಕ್
ಕೊಡ್ತೀನಿ. ರಿವ್ಯೂ ಕೊಡಿ shobha ಅವರೇ.
ರಿವ್ಯೂಸ್ ಕೊಡಿ shobha ಅವರೇ ಇದ್ದೆ.
Mom, look at how he's holding.
ಹೆಂಗ್ ಇಟ್ಕೊಂಡವನಲ್ಲ ಫೋನ್ನ? ಹ್ಮ್ ಏ ಫೋನ್ ಸರಿಯಾಗಿ ಇಟ್ಕೊಳ್ಳೋ ಕ್ಯಾಮ್ರಾಮ್ಯಾನ್.
ಪ್ರೇಮೆ ಮಾಡ್ತಾ ಇಲ್ಲ ಅವರು, ಸುಮ್ಮನೆ ಏನೋ ಮುಟ್ಬೇಕು ಹತ್ರ.
ನಮ್ಮಮ್ಮ ಇವಾಗ ಮಡಕೆ ತಗೊಳ್ಳೋದಕ್ಕೆ ಪಾತ್ರೆಗಳೆಲ್ಲ ತೊಳೆದಿಟ್ಟವ್ರೆ. ಅದು ನೋಡ್ಬಿಟ್ಟು ನನಗೆ ಇಷ್ಟೇನಾ ನಮ್ಮ ಮನೇಲಿ ಪಾತ್ರೆಗಳಿರೋವು ಅಂತ ಅನ್ನಿಸ್ತು. ನೋಡಿ ತೋರಿಸ್ತೀನಿ ಒಂದ್ಸರಿ ಎಷ್ಟವೆ ಅಂತ ಅಂದ್ಬಿಟ್ಟು. ಯಾರನ್ನೋ ಕರ್ಕೊಂಬಿಟ್ಟು ಎಲ್ಲ ತೊಳೆದು ಒರೆಸಿ ಇಟ್ಟವ್ರೆ, ಎತ್ತಿಡ್ಬೇಕು ಒಳಕ್ಕೆ. ನಾನು ಹೊರಗಡೆ ಹೋಗಿದ್ನ, ಸೊ ವೀಡಿಯೋ ಮಾಡ್ಕೊತೀನಿ, ಎಲ್ಲ ಎತ್ತಿಡಬೇಡ ಅಂತ ಹೇಳಿದ್ದೆ. ಹಂಗೆಲ್ಲ ಜೋಡಿಸೋರೆ ನೋಡಿ ಎಷ್ಟವೆ ಅಂತ. ಠಡಾಣ್. ಇಲ್ಲಿಂದ ಅಲ್ಲಿ ತನಕ, ಅಲ್ಲಿ ಇಲ್ಲಿ ಅದು ಇವು ಜಸ್ಟು ಮೇಲ್ಗಡೆ ಇರೋವು. ಏನಾದರೂ ನೆಂಟರುಗಳು ಅವರು ಇವರು ಬಂದಾಗ ತಗೊಳ್ಳೋವು, ಮತ್ತೆ ತೊಳೆದು ಹಬ್ಬಗಳು ಬಂದಾಗ ತೊಳೆಯೋದು, ಮತ್ತೆ ಎತ್ತಿಡೋದು ಅಷ್ಟೇ. ಹೊರಗಡೆ ಯೂಸ್ ಮಾಡೋವಲ್ಲ, ಡೈಲಿ ಯೂಸ್ ಮಾಡ್ತೀವಲ್ಲ ಆ ಪಾತ್ರೆಗಳೆಲ್ಲ. ಹೋಶ್, ನೋಡ್ಬಿಟ್ಟು ನನಗೆ ಶಾಕ್ ಆಗಿಬಿಡ್ತು. ನೋಡಿ ನೋಡಿ.
ನೋಡಿ, ಎಲ್ಲ ಕ್ಲೀನ್ ಮಾಡಿಕೊಟ್ಟು ಒರೆಸಿ ತೊಳೆದು ಇಟ್ಟು ಹೋಗವ್ರೆ. ಅಂದ್ರೂ ನಮ್ಮಮ್ಮ ಅವ್ರ ಸಮಾಧಾನಕ್ಕೆ ಮತ್ತೆ ಇನ್ನೊಂದು ಸರಿ ಕುತ್ಕೊಂಬಿಟ್ಟು ಒರೆಸ್ತವ್ರೆ. ಒರೆಸ್ಬಿಟ್ಟೆಲ್ಲ ಜೋಡಿಸಿ ಜೋಡಿಸಿ ಇಡ್ತವ್ರೆ. ಅವನ್ನ ನಾವು ತೊಗೊಂಡೋಗ್ಬಿಟ್ಟು ಜೋಡಿಸ್ಬೇಕು. ಇಲ್ಲಿಂದ ಎತ್ಕೊಂಡೋಗಿ ನನ್ನ ತಮ್ಮನ ಕೊಡ್ತೀವಿ. ನನ್ನ ತಮ್ಮ ಮೇಲ್ಗಡೆ ಎಲ್ಲ ಜೋಡಿಸ್ಬೇಕು. ಎಲ್ಲ ಹೇಳ್ಬಿಟ್ಟು ಬಂದವ್ರೆ ಹೆಂಗೆ ಹೆಂಗೆ ಜೋಡಿಸ್ಬೇಕು ಅಂತ ಅಂದ್ಬಿಟ್ಟು. ಇಷ್ಟು ಪಾತ್ರೆಗಳು ಇಟ್ಕೊಂಡು ಏನು ಮಾಡಿ ಅಮ್ಮ ಅಂದರೆ ಅವು ಸಾಕಾಗಲ್ವಂತೆ, ಇರಬೇಕಂತೆ ಪಾತ್ರೆಗಳು ಮನೇಲಿ. ನಮ್ಮ ಮನೇಲಿ ಕಳ್ತನಕ್ಕೆ ಬಂದರೆ ಏನು ಸಿಗ್ತವೋ ಇಲ್ವೋ ಗೊತ್ತಿಲ್ಲ, ಪಾತ್ರೆಗಳಂತೂ ಬೇಕಾದಷ್ಟು ಸಿಗ್ತವೆ. ನಮ್ಮಮ್ಮ ಅದರೊಳಗಡೆ ಒಡವೆ ಗಿಡವೆ ಏನಾದರೂ ಇಟ್ಟರೆ ಕಳ್ಳರುಗಳು ಬಂದವರು ಆ ಪಾತ್ರೆಗಳಲ್ಲಿ ಹುಡುಕ್ಬಿಟ್ಟು ಒಡವೆ ಎತ್ಕೋ ಅಷ್ಟರಲ್ಲಿ ಸುಸ್ತಾಗ್ಬಿಡ್ತಾರೆ. ನಮ್ಮ ಅಮ್ಮನಿಗೆ ಹಂಗೆ ಹೇಳ್ಕೊಂಬಿಟ್ಟು ನಾವು ರೇಗಿಸ್ತಾ ಇರ್ತೀವಿ. ಸೊ ಏನು ಮಾಡೋಕ್ಕಾಗಲ್ತು, ಎಷ್ಟು ಹೇಳಿದ್ರು ಕೇಳಲ್ಲ. ಯಾರೇ ಏನೇ ಮಾಡಿಕೊಟ್ರು ಅವರು ಒಂದು ಸರಿ ಹಿಂಗೆ ಕ್ಲೀನ್ ಮಾಡಿ ಎಲ್ಲ ಎತ್ತಿಡಬೇಕು, ಆವಾಗ ಅವ್ರಿಗೆ ಸಮಾಧಾನ ಆಯ್ತದೆ. ಏನಾದರೂ ಮಾಡ್ಕೋ, ಹೇಳಿದ ಮಾತು ಕೇಳಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟಿದ್ದೀವಿ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್, ಇವಾಗ ಇವೆಲ್ಲ ಎತ್ತಿಟ್ಬಿಟ್ಟು ಪಾಚಿ ಮಾಡ್ಕೊತಿದ್ವಿ. ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ ನಾನು. ಎಲ್ಲ ಎತ್ತಿಟ್ಬಿಟ್ಟು ಪಾಚಿ ಮಾಡ್ಕೊಂಡ್ವಿ. ಇವೆಲ್ಲ ಎತ್ತಿಡೋ ಅಷ್ಟರಲ್ಲೇ ನಮಗೆ ಒನ್ ಅವರ್ ಬೇಕಾಯಿತು, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಓಡಾಡಿ ಓಡಾಡಿ. ಸೊ ಇಷ್ಟೇ, ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವೀಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ.
ಇಷ್ಟ ಆಗಿದ್ರೆ ಲೈಕ್ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ.
ಅಲ್ಲಿ ತನಕ bye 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 bye.
Bye bye, take care.
Take care, I love you.